Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವ ಬ್ರೀಡನ್ನು ಗೊತ್ತಾಗ್ತಿಲ್ಲ ನೋಡಿ, ಚೆನ್ನಾಗಿದೆ, ದಪ್ಪ ಇದೆ, ಕ್ಯೂಟಾಗಿದೆ. ಹಾಯ್ ಹಾಯ್, ಏನು ನಿನ್ನ ಹೆಸರು? Hi hi. So ನಿನ್ನೆ ಗ್ರಹಣ ಇತ್ತಲ್ವ, ಹಾಗಾಗಿ ಒಂದು ರೌಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ದೇವಸ್ಥಾನಕ್ಕೆ ಬಂದಿದ್ವಿ. ಯಾವಾಗಲೂ ದೇವಸ್ಥಾನಕ್ಕೆ ಹೋದಾಗ ಬೇಗ ಹೋಗಿ ಬೇಗ ಬಂದುಬಿಡ್ತಿದ್ವಿ, ಬಟ್ ಇವತ್ತು ಹಾಗೆ ಮಾಡಿಲ್ಲ. ಸ್ವಲ್ಪ ಹೊತ್ತು ದೇವಸ್ಥಾನದ ಒಳಗೆ ಕೂತು ಆಮೇಲೆ ದೇವಸ್ಥಾನದ ಹೊರಗೆ ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಯಾಕೋ ತುಂಬ ಖುಷಿ ಅನಿಸ್ತಿತ್ತು, ಬರೋಕ್ಕೆ ಮನಸ್ಸಿರಲಿಲ್ಲ. ನಂತರ ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಮನೆಗೆ ಬಂದ್ವಿ. ಇದು ನಿನ್ನೆ ರಾತ್ರಿ ಚಂದ್ರಗ್ರಹಣದ್ದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ವಾ. ನಿನ್ನೆ ಗ್ರಹಣದ್ದು ಅಷ್ಟೊಂದು ಮಳೆ ಏನೂ ಇರಲಿಲ್ಲ. ಹಾಗೆಯೇ ನನ್ನ ಹಸ್ಬೆಂಡ್ ಇದನ್ನು ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡಿದರು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಕೂಡ ಇವತ್ತು ನೋಡಿದೆ, ನಿನ್ನೆ ನೈಟ್ ಹೋಗಿ ನೋಡೋಕ್ಕಾಗಿರಲಿಲ್ಲ. ಸೊ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ನಾನು ಕೂದಲನ್ನು ಒಣಸ್ಕೊಂಡಿರಲಿಲ್ಲ, ಹಾಗಾಗಿ ಡ್ರೈಯರಿಂದ ಒಣಸ್ಕೋತಾ ಇದ್ದೀನಿ. ನಾನು ಜಾಸ್ತಿಯಾಗಿ ಡ್ರೈಯರನ್ನು ಯೂಸ್ ಮಾಡಲ್ಲ, ತುಂಬ ರೇರಾಗಿ ಯೂಸ್ ಮಾಡ್ತೀನಿ. ತುಂಬ ಮಳೆ ಇದ್ದಾಗ ಅಥವಾ ಎಲ್ಲಾದರೂ ಹೊರಗಡೆ ಹೋಗಬೇಕಂದ್ರೆ ಅರ್ಜೆಂಟಾಗಿ ಆ ಟೈಮಲ್ಲಿ ಯೂಸ್ ಮಾಡ್ತೀನಿ. ಇಲ್ಲಾಂದರೆ ನಾರ್ಮಲ್ಲಾಗಿ ನಾನು ನ್ಯಾಚುರಲ್ಲಾಗಿ ಒಣಸ್ಕೋತೀನಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ನಾನು ಕೂಡ ಕಾಶ್ವಿ ಥರ ಚಿಕ್ಕ ಮಗು ಆಗಿಬಿಟ್ಟಿದ್ದೀನಿ. ಯಾಕಂದರೆ ಅವಳಿಗೆ ಕೂರಿಸ್ಕೊಂಡು ನಾನು ಅವಳ ಥರನೇ ಆಟ ಆಡ್ತಿದ್ದೀನಿ. ಆ್ಯಕ್ಚುಲಿ ಇದು ಚಿಕ್ಕ ಮಕ್ಕಳು ಕೂತ್ಕೊಂಡು ಆಟ ಆಡೋದು, ಬಟ್ ಇದು ತುಂಬ ಗಟ್ಟಿ ಮುಟ್ಟಾಗಿದೆ, ಪ್ರೀಮಿಯಂ ಕ್ವಾಲಿಟಿದು. ಹಾಗಾಗಿ ನಾನು ಕೂಡ ಕೂತ್ಕೊಂಡು ಆಟ ಆಡಿದರೆ ಏನೂ ಆಗಲ್ಲ. ಹಾಗಾಗಿ ಅವಳಿಗೆ ಆಟ ಆಡಿಸ್ತಾ ಇದ್ದೀನಿ. ಅವಳು ಯಾವಾಗಲೂ ಹೊರಗಡೆ ಕರ್ಕೊಂಡು ಹೋದಾಗ ತುಂಬ ಚೆನ್ನಾಗಿ ಇರ್ತಾಳೆ, ಆಟ ಆಡ್ತಾಳೆ ಮತ್ತು ಸುಮ್ಮನಿರ್ತಾಳೆ. ಬಟ್ ಇವತ್ತು ಯಾಕೋ ಗೊತ್ತಿಲ್ಲ, ಹೊರಗಡೆ ಹೋಗಿ ಬಂದ ಮೇಲೆ ಸ್ವಲ್ಪ ಜಾಸ್ತಿ ಅಳ್ತಾ ಇದ್ಲು. ಅವಳಿಗೆ ತಿಂಡಿ ತಿನ್ನಿಸ್ದೆ, ತಿಂಡಿ ತಿಂದಿಲ್ಲ. ಹಾಗೆಯೇ ಹಾಲು ಕೂಡ ಕುಡಿಸ್ದೆ, ಅದು ಕೂಡ ಕುಡ್ದಿಲ್ಲ. ಯಾಕೋ ಒಂಥರ ಹಠ ಮಾಡ್ತಿದ್ಲು. ಹಾಗೆಯೇ ಅವಳನ್ನು ಕೂರಿಸ್ಕೊಂಡು ಸ್ವಲ್ಪ ಹೊತ್ತು ಗಾಡಿಯಲ್ಲಿ ಆಟ ಆಡಿಸ್ತಾ ಇದ್ದೀನಿ. ಸೊ ಚಿಕ್ಕ ಮಕ್ಕಳಂದರೆ ಹಾಗೆ ಅಲ್ವಾ, ಕೆಲವೊಂದು ಸಲ ಅವರಿಗೆ ರೀಸನ್ ಇರುತ್ತೆ ಅಳಕ್ಕೆ, ಬಟ್ ಕೆಲವೊಂದು ಸಲ ರೀಸನ್ ಇಲ್ಲದೇನೂ ಕೂಡ ಅವರು ಅಳ್ತಾರೆ, ಹಠ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಹೊತ್ತು ಈ ಥರ ಎಲ್ಲ ಮಾಡಿ ಆಮೇಲೆ ಅವಳು ಸ್ವಲ್ಪ ಹೊತ್ತು ನಕ್ಕಿದ್ಲು. ಹಾಗೆ ನನಗೆ ತುಂಬ ಖುಷಿ ಆಯಿತು. ಆಮೇಲೆ ಸ್ವಲ್ಪ ಹೊತ್ತು ಮಲ್ಕೊಂಡ್ಲು ಅವಳು. ಸೊ ಮೊಳಕೆ ಬರ್ಸಿದ ಹೆಸರು ಕಾಳಿನ ಜೊತೆ ಕ್ಯಾರೆಟ್ ಹಾಗೆಯೇ ಆಲೂಗಡ್ಡೆ ಮತ್ತು ಸ್ಪ್ರಿಂಗ್ ಆನಿಯನ್ ಇರುತ್ತಲ್ವ, ಸೊ ಅದನ್ನು ಹಾಕಿ ಸಾಂಬಾರು ಮಾಡೋ ಒಂದು ರೆಸಿಪಿಯನ್ನು ತೋರಿಸ್ತೀನಿ, ತುಂಬ ಅದ್ಭುತವಾಗಿರುತ್ತೆ. ನೋಡಿ, ಕ್ಯಾರೆಟು ಮತ್ತು ಮೊಳಕೆ ಬರ್ಸಿದ ಹೆಸರು ಕಾಳು ಹಾಕಿ ಬೇಯಿಸ್ಕೊಂಡಿದ್ದೀನಿ ಕುಕ್ಕರಲ್ಲಿ, ಸ್ವಲ್ಪ ಸ್ಮೂತ್ ಆಗಲಿ ಅಂತ. ಅದನ್ನು ಇದನ್ನು ಇವಾಗ ಸಾಂಬಾರು ಮಾಡ್ಕೊಳ್ಳೋಣ. ನಾನಿಲ್ಲಿ ತುಪ್ಪದಲ್ಲಿ ಒಗ್ಗರಣೆ ಹಾಕೋತಾ ಇದ್ದೀನಿ, ಯಾಕಂದರೆ ಕಾಶ್ವಿನೂ ತಿಂತಾಳೆ ಸಾಂಬಾರನ್ನ, ಹಾಗಾಗಿ ಒಂದು ಸ್ಪೂನ್ ತುಪ್ಪ ಹಾಕೋತಿದ್ದೀನಿ.
ಬೆಳ್ಳುಳ್ಳಿ, ಸ್ಪ್ರಿಂಗ್ ಆನಿಯನ್ದು ಈರುಳ್ಳಿ ಇದೆ, ಅದನ್ನು ಹಾಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ. ಟೊಮೆಟೊ, ನೆಕ್ಸ್ಟು ಆಲೂಗಡ್ಡೆ ಹಾಕೋತಿದ್ದೀನಿ. ಮಸಾಲೆ ರುಬ್ಬಿಟ್ಕೊಂಡಿದ್ದೆ. ಕೊತ್ತಂಬರಿ ಕಾಳು, ಒಣಮೆಣಸು, ತೆಂಗಿನಕಾಯಿ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಎಲ್ಲ ಹಾಕಿ ಸೊ ಇದನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದನ್ನು ಹಾಕೋಣ, ಬೇಯಿಸಿಟ್ಕೊಂಡಂತಹ ಹೆಸರು ಕಾಳು. ಮತ್ತು ಇವಾಗ ಕಾಶ್ವಿ ಎದ್ದು ಬಿಟ್ಟಿದ್ದಾಳೆ, ಅವಳನ್ನು ಹಿಡ್ಕೊಂಡೇ ವಿಡಿಯೋ ಮಾಡಬೇಕು. ಫಸ್ಟು ಹೆಸರು ಕಾಳು ಬೇಯಿಸ್ಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ದೆ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಸೊ ಆಲೂಗಡ್ಡೆ ಈಗ ಹಾಕಿದರೆ ಬೇಯತ್ತಾ ಅಂದ್ಕೊಂಡಿರ್ಬೋದು. ಸೊ ಸಾರು ಕುದಿಯೋ ತನಕ ಆಲೂಗಡ್ಡೆ ಬೆಂದುಬಿಡತ್ತೆ, ಅಷ್ಟೇನು ಜಾಸ್ತಿ ಗಟ್ಟಿರಲ್ಲ, ಬೆಂದೋಗ್ಬಿಡತ್ತೆ ಆಲೂಗಡ್ಡೆ. ನೋಡಿ, ಸೂಪರ್ಬಾಗಿ ಇವಾಗ ಸಾಂಬಾರು ರೆಡಿ ಆಗ್ತಾಯಿದೆ. ಈರುಳ್ಳಿ ಚೆನ್ನಾಗಿರುತ್ತೆ ಈ ಥರ ಸಾಂಬಾರು. ಸೊ ಇದು ಕುದಿಲಿ ಇವಾಗ. ಈ ಕಡೆ ನಾನು ಈರುಳ್ಳಿ ಸೊಪ್ಪಿನ ಪಲ್ಯ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ, ಒಂದು ಎರಡು ಸ್ಪೂನ್ ಆಗುವಷ್ಟು. ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಒಣಮೆಣಸು ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕೋತೀನಿ, ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಹಾಕೊಂಡ್ರೆ. ಇದು ಈರುಳ್ಳಿ ಮತ್ತು ಟೊಮೆಟೊ. ಇಲ್ಲಿ ಇವಾಗ ನಾನು ಈರುಳ್ಳಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ಹಾಕಿಬಿಟ್ಟು ಇದಕ್ಕೆ ನೀರೇನು ಹಾಕಲ್ಲ, ಸೊ ಅದರಲ್ಲೇ ನೀರಿನ ಅಂಶ ಇರುತ್ತಲ್ವ, ಹಾಗೆಯೇ ಬೆಂದುಬಿಡುತ್ತೆ ಬೇಗನೆ. ಸೊ ಇವತ್ತು ಸೋಮವಾರ ಆಗಿರೋದ್ರಿಂದ ಮನೆಯಲ್ಲಿ ಫುಲ್ ವೆಜ್ ರೆಸಿಪಿನೇ ಮಾಡೋದು. ಹಾಗಾಗಿ ವೆಜ್ ಕರಿಯನ್ನು ಮಾಡ್ತಿರೋದು ಮತ್ತು ಈ ಥರ ಪಲ್ಯವನ್ನು ಮಾಡ್ತಾ ಇರೋದು. ಸೊ ಇದಕ್ಕೆ ಫ್ರೆಶ್ ಆಗಿರುವಂತಹ ತೆಂಗಿನಕಾಯಿ ತುರಿಯನ್ನು ಹಾಕೋತಾ ಇದ್ದೀನಿ. ಇದು ಆಪ್ಷನಲ್, ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಬಟ್ ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇವಾಗ ಸಾಂಬಾರು ರೆಡಿ ಆಗ್ತಾ ಬಂದಿದೆ. ಇನ್ನೊಂದು ಐದು ನಿಮಿಷ ಬೇಯಿಸ್ಕೋಬೇಕು. ಹಾಗೆಯೇ ಪಲ್ಯ ಕೂಡ ಅಷ್ಟೇ ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ನೀರಿದೆ, ಅದು ಹೋಗಬೇಕು. ಸಾಂಬಾರಿಗೆ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ, ಇನ್ನೂ ಕೂಡ ಟೇಸ್ಟಿಯಾಗಿ ಬರುತ್ತೆ. ಹಾಗೆಯೇ ಇವಾಗ ಸಾಂಬಾರು ರೆಡಿಯಾಗಿದೆ. ನನಗಿಲ್ಲಿ ವಾಯ್ಸ್ ಕೊಡೋಕ್ಕಾಗ್ತಾ ಇಲ್ಲ ಅಡುಗೆ ಮಾಡಬೇಕಾದ್ರೆ, ಯಾಕಂದರೆ ಕಾಶ್ವಿ ಅಳ್ತಾ ಇದ್ದಾಳೆ. ಹಾಗಾಗಿ ಇವಾಗ ವಾಯ್ಸನ್ನು ಕೊಡ್ತಾ ಇದ್ದೀನಿ ಕೂತ್ಕೊಂಡು. ಸೊ ಸಾಂಬಾರಂತೂ ಅಲ್ಟಿಮೇಟ್ ಆಗಿತ್ತು, ಅಷ್ಟು ರುಚಿಯಾಗಿ ಬಂದಿತ್ತು. ಹಾಗೆಯೇ ಪಲ್ಯ ನಾರ್ಮಲ್ ಆಗಿತ್ತು, ಎಲ್ಲರೂ ಮಾಡ್ತಾರಲ್ವ ಅದೇ ಥರನೇ ಇತ್ತು. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.